ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ಮನ್ಯಾಗನ ಇದ್ನಿನ ಸ್ಟುಡಿಯೋ ಹೋಗೋಕ್ಕಾಗಲಿಲ್ಲ, ಅದ ಕಾರಣ ಇವತ್ತು ಇಲ್ಲಿಂದನ ವಿಡಿಯೋ ಮಾಡತ್ತೀನಿ. ಅಣ್ಣನ ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊರಿ, ನಾಳೆಯಿಂದ ಸ್ಟುಡಿಯೋನಾಗನ ಮತ್ತೆ ವಿಡಿಯೋ ಬರ್ತಿರ್ತಾವ. ನೋಡ್ಬೋದು ಇವತ್ತು ಮಾರ್ಕೆಟ್ ನಮ್ಮದ ಬಿದ್ದೈತಿ. ಓವರ್ ಆಲ್ ಎಲ್ಲ ಸೆಂಟಿಮೆಂಟ್ ಪಾಸಿಟಿವ್ ಇತ್ತು, ಆದ್ರೂ ನಮ್ಮ ಮಾರ್ಕೆಟ ಬಿದ್ದೈತಿ. ನಿಫ್ಟಿ ನೋಡ್ಬೋದ, ಇವತ್ತು ಒಂದೇ ದಿನದಾಗನ zero point four seven percentage ಬಿದ್ದೈತಿ. Bank Nifty zero point two three percentage ಬಿದ್ದೈತಿ. Bank Nifty ಅಷ್ಟು ಬಿದ್ದಿಲ್ಲ, ಬಟ್ ನಿಫ್ಟಿ ಭಾಳ ಬಿದ್ದೈತ್ರಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು zero point five four percentage ಅಥವಾ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಸೆನ್ಸೆಕ್ಸನ್ನು ಇವತ್ತು ಬಿದ್ದೈತಂತ ನಾವು ಅನ್ಬೋದು. ಇವತ್ತು ಲಾರ್ಜ್ ಕ್ಯಾಪ್ ಸೆಕ್ಟರ್ನಾಗ ವೀಕ್ಷಕರೇ ಭಾಳ ಪ್ರೆಷರ್ ಬಿಲ್ಡ್ ಆಗಿತ್ತ. ಅನಾನ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಭಾಳ ಬಿದ್ದಾವ. ಇವತ್ತು ಮಾರ್ಕೆಟ್ ಬೀಳ್ತೈತಂತ ಯಾರಿಗೂ ಅನ್ಸಿರ್ಕಿಲ್ಲ ಇತ್ತ. ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ಗ್ಲೋಬಲ್ ಮಾರ್ಕೆಟ್ಗಳು ಪಾಸಿಟಿವ್ ಇದ್ದು ರೀ. ಯು ಎಸ್ ಡೌ ಫ್ಯೂಚರ್ ಏನು ಇರ್ತೈತಲ್ಲ ರೀ, ಡೌ ಫ್ಯೂಚರನ್ನು ಬೆಳಗ್ಗೆ ಬೆಳಗ್ಗೆ ಪಾಸಿಟಿವ್ ಸಂಕೇತನ ನಮಗೆ ತೋರ್ಸಾತಿತ್ತ. ಅದ ಕಾರಣ ಹಲವಾರು ಟ್ರೇಡರ್ಸ್, ಹಲವಾರು ಇನ್ವೆಸ್ಟರ್ಸ್ ಇವತ್ತು ಮಾರ್ಕೆಟ್ ಪಾಸಿಟಿವ್ನೇ ಇರೋ ಸಂಭಾವನೆಗಳು ಭಾಳ ಹೆಚ್ಚಿದಾವಂತ ಅನುಮಾನವನ್ನು ಹಚ್ಚಿರ. Crude oil price crude oil ಪ್ರೈಸನ್ನು ವೀಕ್ಷಕರು ಏನು ನಡೆದೈತೆ, ಅರವತ್ತು ಡಾಲರ್ ಸಮೀಪ, ಅರವತ್ತರಿಂದ ಎಪ್ಪತ್ತು ಡಾಲರ್ ಸಮೀಪ ಏನು ಟ್ರೇಡ್ ಆಗತೈತಿ, ಅರವತ್ತೈದು ಅರವತ್ತೇಳಗದು. ಅದೇ ಥರ ವೀಕ್ಷಕರೇ ಕ್ರೂಡ್ ಆಯಿಲನ್ನು ಭಾಳ ಏರಿಲ್ಲ, ಭಾಳ ಬಿದ್ದಿಲ್ಲ, ಎಲ್ಲೈತೆ ಪ್ರೈಸ್ ಅಲ್ಲೇನೋ ವೀಕ್ಷಕರೇ ಐತಿ. ಅದು ಒಂದು ಪಾಸಿಟಿವ್ನೇ ಐತಿ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಮತ್ತು ಡಾಲರ್ ಇಂಡೆಕ್ಸ್ ಡಾಲರ್ ಇಂಡೆಕ್ಸನ್ನು ನೈಂಟಿ ಸೆವೆನಿಗೆ ಅದು ಟ್ರೇಡ್ ಆಗತೈತಿ, ನೂರಕ್ಕಿಂತ ಕಡಿಮೆನೇ ಐತಿ. ಓವರ್ ಆಲ್ ಎಲ್ಲ ನೋಡ್ರಿ ವೀಕ್ಷಕರೇ ಪಾಸಿಟಿವ್ನೇ ಇವತ್ತು ಐತ್ರಿ ಮಾರ್ಕೆಟ. ಅದ ಕಾರಣ ಇವತ್ತು ನಮ್ಮ ಮಾರ್ಕೆಟ್ ಪಾಸಿಟಿವ್ ಇರೋ ಸಂಭಾವನೆಗಳು ಭಾಳ ಹೆಚ್ಚಿದಾವಂತ ಎಲ್ಲರದ್ದು ಅನುಮಾನ ಇತ್ತು. ಆದ್ರೂ ನೋಡ್ಬೋದು ಇವತ್ತು ನಮ್ಮ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನ್ಸೆಕ್ಸ್ ನೆಗೆಟಿವ್ನಾಗನ ಕ್ಲೋಸಿಂಗ್ ಕೊಟ್ಟಾವ. ವೀಕ್ಷಕರೇ, ಯಾವಾಗನೂ ಹೇಳ್ತೇನೆ ತಿಳ್ಕೊರಿ, ಸ್ಟಾಕ್ ಮಾರ್ಕೆಟ್ ಅಂತಂದ್ರೆ ಕಂಟಿನ್ಯೂ ಭಾಳ ದಿನ ಏರಿತಂತಂದ್ರೆ ವೀಕ್ಷಕರೇ ಸ್ವಲ್ಪ ಮಾರ್ಕೆಟ ಬಿದ್ದ ಬೀಳ್ತೈತಿ. ಆದ ಕಾರಣ ಭಾಳ ದಿನ ಆತು ನೋಡಿರ್ಬೋದು ನೀವು, ಎರಡು ಮೂರು ದಿನ ಆತು ಅಥವಾ ಇರಾನ್ ಇಸ್ರೇಲ್ ಏನು ಯುದ್ಧ ವಿರಾಮವನ್ನು ಹಚ್ಚಿದಾರ, ಸೀಸ್ ಫೈರನ್ನು ಹಚ್ಚಿದಾರ, ಅವಾಗಿಂದ ನಮ್ಮ ಮಾರ್ಕೆಟ್ ಕಂಟಿನ್ಯೂ ಏರ್ಕೊಂತಾನೆ ಹೋಗತ್ತಿತ್ತ. ಯಾವಾಗನೂ ಮಾರ್ಕೆಟ್ ಕಂಟಿನ್ಯೂ ಏರ್ಕೊಂತ ಹೋಗಂಗಿಲ್ಲ, ಸ್ವಲ್ಪ ದಿನ ಏರಿತಂತಂದ್ರೆ ಸ್ವಲ್ಪ ಬೀಳ್ತೈತಿ. ಈಗ ವೀಕ್ಷಕರೇ, ಯಾವುದು ಒಂದು ಎಕ್ಸಾಂಪಲ್ ನಾವು ತೊಗೊಂಡ್ರೆ, ನೀವು ಪ್ರವಾಸಕ್ಕೆ ಹೋದ್ರಿ ಅಂತ ತಿಳ್ಕೊರಿ, ಬೆಂಗಳೂರದಿಂದ ದಿಲ್ಲಿಗೆ ಪ್ರವಾಸಕ್ಕೆ ಹೋದ್ರಿ ಅಂತಂದ್ರೆ ನೀವು ಕಂಟಿನ್ಯೂ ಹೋಗಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ನಿಂತು ವಿಶ್ರಾಂತಿ ತೊಗೋಬೇಕಲ್ಲ ರೀ. ಅದೇ ಥರ ವೀಕ್ಷಕರೇ ಮಾರ್ಕೆಟನ್ನು ನಿಂತು ವಿಶ್ರಾಂತಿ ತೊಗೋತೈತಿ. ಈಗ ನೀವು ಬೆಂಗಳೂರದಿಂದ ಇಲ್ಲಿ ಕಂಟಿನ್ಯೂ ಹೋದ್ರೆ ಏನಾಗ್ತೈತೆ ಅಂತಂದ್ರೆ, ವಿಶ್ರಾಂತಿ ತೊಗೊಳ್ದೆ ಅಂದರೆ ಕಂಟಿನ್ಯೂ ಹೋದ್ರಿ ಡೈರೆಕ್ಟ್ ದಿಲ್ಲಿಗೆ ಹೋಗೋಣಂತಂದ್ರೆ ನಿಮಗೆ ಯಾರು ಡ್ರೈವರ್ ಇರ್ತಾರೋ ಅವ್ರು ನಿದ್ದೆ ಹತ್ತೋ ಚಾನ್ಸಸ್ ಇರ್ತೈತಿ. ಗಾಡಿ ಇಂಜನನ್ನು ಭಾಳ ಹೀಟ್ ಇಶ್ಯೂ ಬರೋಕೆ ಚಾಲೂ ಆಗ್ತೈತಿ. ಮತ್ತು ಗಾಡಿ ಹೀಟ್ ಇಶ್ಯೂ ಆಗಲಿ ಅಥವಾ ಟೈರ್ ಪಂಚರ್ ಆಗೋದಾಗಲಿ ಅಥವಾ ಡ್ರೈವರಿಗೆ ಸರಿಯಾಗಿ ನಿದ್ದೆ ಆಗಿರಂಗಿಲ್ಲ, ಅದ ಕಾರಣ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಸನ್ನು ಭಾಳ ಇರ್ತೈತಿ. ಅದೇ ಥರ ಮಾರ್ಕೆಟನ್ನು ಡೈರೆಕ್ಟ್ ಇದೇ ಥರ ಸ್ಟ್ರೇಟ್ ಏರ್ಕೊಂಡು ಹೋತಂದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತೈತೆ ರೀ ಮಾರ್ಕೆಟು ಒಮ್ಮೆ ಬೀಳೋದು. ಅನಾನ ಮಾರ್ಕೆಟ್ ಏರಿಳಿತ ಏರಿಳಿತ ಮಾಡ್ಕೊಂತ ಏನಾರ ಮ್ಯಾಗ ಹೋತಂದ್ರೆ ಇದು ಒಂದು ಚಲೋ ಅಪ್ ಟ್ರೆಂಡ್ ಐತಿ, ಇದು ಹೆಲ್ತಿ ಅಂತೀವಿ ರೀ ನಾವು. ಮಾರ್ಕೆಟ್ ಸಾವಕಾಶ ಏರಿಳಿತ ಏರಿಳಿತ ಮಾಡ್ಕೊಂಡು ಮ್ಯಾಗ ಹೋತಂದ್ರೆ ಅದು ಪಾಸಿಟಿವ್, ಮಾರ್ಕೆಟ್ ಒಮ್ಮೆ ಬೀಳಂಗಿಲ್ಲ.
ಅದ ಬಿಟ್ಟು ಏನರ ಮಾರ್ಕೆಟ್ ಒಮ್ಮೆ ಹಿಂಗೆ ರಾಕೆಟ್ ಗತ್ಲೆ ಏರಿತ್ತಂದ್ರೆ ರಾಕೆಟ್ ಗತ್ಲೆ ಮತ್ತೆ ಕೆಳಗನು ಬರೋ ಸಂಭಾವನೆಗಳು ಇರ್ತಾವೆ. ಅದ ಕಾರಣ ಕಂಟಿನ್ಯೂ ಮಾರ್ಕೆಟ್ ಭಾಳ ಏರಿತ. ಅದ ಕಾರಣ ಮ್ಯಾಗಿನ ಲೆವೆಲ್ ಮ್ಯಾಗ ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಬಂದೈತಿ. ಅದು ಪ್ರಾಫಿಟ್ ಬುಕ್ಕಿಂಗ್ ಬರೀ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳ್ನಾಗ ಬಂದೈತ್ರಿ ಇವತ್ತು. ನೀವು ನೋಡ್ಬೋದು ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಇಂಡೆಕ್ಸನ್ನು ನೋಡ್ರಿ ವೀಕ್ಷಕರೇ. Nifty small cap hundred index zero point five two percentage ಅಥವಾ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಇವತ್ತು ಪಾಸಿಟಿವ್ನ ಇತ್ತು. ಮತ್ತು ಮಿಡ್ ಕ್ಯಾಪ್ ನೋಡ್ಬೋದು, Nifty mid cap hundred index zero point six percentage positive ಇತ್ತು. ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ವೀಕ್ಷಕರೇ ಬಿದ್ದಿಲ್ಲ. ಇಲ್ಲಿ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಇವತ್ತು ಪಾಸಿಟಿವ್ನ ಇದ್ದು, ಬರೀ ಲಾರ್ಜ್ ಕ್ಯಾಪ್ನಾಗ ಇವತ್ತು ಸ್ವಲ್ಪ ಸೆಲ್ಲಿಂಗ್ ಇತ್ತು ಅಥವಾ ಪ್ರಾಫಿಟ್ ಬುಕ್ಕಿಂಗ್ ಬಂದೈತಂತ ಅನ್ಬೋದ. ಅದ ಕಾರಣ ಸ್ವಲ್ಪ ಬಿದ್ದೈತಂತ ಅನ್ಬೋದ. ಬಟ್ ವೀಕ್ಷಕರೇ, ಅದು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ನಿಫ್ಟಿ ನಿಫ್ಟಿ ನೋಡ್ಬೋದ ಇಪ್ಪತ್ತೈದು ಸಾವಿರದ ಐದುನೂರದೇನು ಇಂಪಾರ್ಟೆಂಟ್ ಲೆವೆಲ್ ಐತಿ ಅದ್ರದ್ದು ಮ್ಯಾಗನೇ ಐತ್ರಿ. ಇಪ್ಪತ್ತೈದು ಸಾವಿರದ ಐದುನೂರ ಮತ್ತು ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಐವತ್ತರ ಲೆವೆಲ್ ಅದ್ರ ಮ್ಯಾಗ ಇರೋ ತನಕ ವೀಕ್ಷಕರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಫ್ಟಿ ಮೇನ್ ಅಂತಂದರೆ ಇಪ್ಪತ್ತೈದು ಸಾವಿರದ ಐದುನೂರ ಮ್ಯಾಗನೇ ಐತಿ, ಇದು ಪಾಸಿಟಿವ್ ಅಂತ ನಾವು ಅನ್ಬೋದು. ಎಫ್ ಐದನ್ನು ಇವತ್ತು ಸ್ವಲ್ಪ ಸೆಲ್ಲಿಂಗ್ ಬಂದೈತಿ, ಅದ್ರದ್ದನ್ನು ಪ್ರಭಾವ ಕೆಟ್ಟ ಪ್ರಭಾವ ಇವತ್ತು ನಮ್ಮ ಲಾರ್ಜ್ ಕ್ಯಾಪ್ ಸೆಕ್ಟರ್ದು ಸ್ಟಾಕ್ಗಳ ಮ್ಯಾಗ ಅಥವಾ ನಿಫ್ಟಿ ಲಾರ್ಜ್ ಕ್ಯಾಪ್ ಇಂಡೆಕ್ಸ್ಗಳ ಮ್ಯಾಗ ಬಿದ್ದೈತೆ ಅಂತ ನಾವು ಅನ್ಬೋದ. ನೋಡ್ಬೋದು ಎಫ್ ಐಸ್ ಏಳ್ನೂರ ಎಂಬತ್ತೇಳು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. But D Is domestic interest domestic institution investors ವೀಕ್ಷಕರೇ ಮೂರು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿದ ಬಾಯಿಂಗ್ ಮಾಡ್ಯಾರ. ಅಣ್ಣನ ಎಫ್ ಐಸ್ದು ಏಳ್ನೂರು ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಬಂದ್ರೂ ಅದೇನು ಹೆಚ್ಚು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಫರಕ್ ಬೀಳಂಗಿಲ್ಲ. ಡಿ ಐಸ್ ಹತ್ರದ ಎರಡು ಮೂರು ಪಟ್ಟು ಬಾಯಿಂಗ್ ಮಾಡ್ಯಾರ. ಅದ ಕಾರಣ ಇವತ್ತು ನಮ್ಮ ಮಾರ್ಕೆಟ್ ಡೌನ್ ಇದ್ರೂ ಅರ್ಧ ಪರ್ಸೆಂಟೇಜ್ ಅಷ್ಟೇ ಡೌನ್ ಐತಿ, ಅದಕ್ಕಿಂತ ಹೆಚ್ಚಿಲ್ಲ. ಮತ್ತು ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷೋ ನೋಡ್ರ ಹದಿನೇಳು ನೂರ ಐವತ್ತೆರಡು ಸ್ಟಾಕ್ಗಳು ಏರಾತಿದ್ದು ರೀ. ಮತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆ ಹನ್ನೊಂದು ನೂರ ಎಂಬತ್ತಾರು ಸ್ಟಾಕ್ಗಳು ಬೀಳತ್ತಿದ್ದು. ವೀಕ್ಷಕರೇ, ಬೀಳೋ ಸ್ಟಾಕ್ಗಳ ಸಂಖ್ಯೆ ಕಡಿಮೆ ಇತ್ತು ಇವತ್ತು, ಏರೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತು. ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಇಂಡೆಕ್ಸ್ ಇವತ್ತು ಪಾಸಿಟಿವ್ ಇದ್ದು ರೀ. ಲಾರ್ಜ್ ಕ್ಯಾಪ್ ಅಷ್ಟೇ ನೆಗೆಟಿವ್ ಇರೋ ಕಾರಣ ಇವತ್ತು ಏರೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತು. ಅದ ಕಾರಣ ನಿಮ್ಮ ಪೋರ್ಟ್ಫೋಲಿಯೋ ಇವತ್ತು ಪಾಸಿಟಿವ್ನೇ ಇರ್ಬೋದು ಅಥವಾ ಏನೂ ನೆಗೆಟಿವ್ನೂ ಇಲ್ಲ ಪಾಸಿಟಿವ್ನೂ ಇಲ್ಲ, ಹಂಗಿರ್ತೈತೆ ನಿಮ್ದು ಇವತ್ತು ಪೋರ್ಟ್ಫೋಲಿಯೋ. ನೋಡಿರಿ, ಓವರ್ ಆಲ್ ನಮ್ಮ ಮಾರ್ಕೆಟ್ ಚಲೋನೇ ಐತಿ, ಭಾಳ ಏರಿತ್ ಮಾರ್ಕೆಟ್ ಕಂಟಿನ್ಯೂ. ಅಣ್ಣಾನ ಇವತ್ತು ಸ್ವಲ್ಪ ವಿಶ್ರಾಂತಿಯನ್ನು ಪಡ್ಕೊಂಡೈತಿ ತೊಗೊಂಡೈತಿ ಅಂತ ನಾವು ಅನ್ಬೋದು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಎಲ್ಲ ಡೀಟೇಲ್ದಾಗ ಗುರ್ತಾ ಇರ್ಬೋದು ಇವತ್ತು ನಮ್ಮ ಮಾರ್ಕೆಟ್ನ ಏನೇನಾತಂತ. ಮೇನ್ ಏನಂತಂದರೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಮ ಮಾರ್ಕೆಟ್ ಪಾಸಿಟಿವ್ನ ಐತಿ. ಚಲೋ ಸ್ಟಾಕ್ಗಳನ್ನು ಡೀಪ್ ಯಾವಾಗ ಬರ್ತೈತೆ ಅವಾಗ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಆ ಇನ್ವೆಸ್ಟರ್ಲ ರೀ. ಅವ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾನೆ, ಅವ ಇಂಟೆಲಿಜೆಂಟ್ ಇನ್ವೆಸ್ಟರ್ ಅಂತಾನೆ ನಾವು ಅಂತೀವಿ. ಬಟ್ ಮೇನ್ ಏನಂತಂದ್ರೆ ವ್ಯಾಲ್ಯೂಯೇಷನ್ ಚಲೋ ಇರ್ಬೇಕು, ಕಂಪ್ನಿ ಫಂಡಮೆಂಟಲ್ ಚಲೋ ಇರ್ಬೇಕು, ಕಂಪ್ನಿ ಓನರ್ ಯಾರು ಇರ್ತಾರೆ ಅವ್ರು ಚಲೋ ಇರ್ಬೇಕು, ಕಂಪ್ನಿ ಬಿಸ್ನೆಸ್ ಚಲೋ ಇರ್ಬೇಕು. ಕಡಿಮೆ ವ್ಯಾಲ್ಯೂಯೇಷನ್ನಾಗ ಏನರ ವೀಕ್ಷಕರೇ ಏನರ ಕೆಟ್ಟ ಬಿಸ್ನೆಸ್ ಅಥವಾ ಏನು ಹತ್ರದ ಸ್ಕೋಪ ಇಲ್ಲ ಅಂಥ ಬಿಸ್ನೆಸ್ಸನ್ನು ತೊಗೊಂಡೇನು ಉಪಯೋಗ ಇಲ್ಲ. ಈಗ ವೀಕ್ಷಕರೇ, ಕಡಿಮೆನಾಗ ಬಂಗಾರಗತ್ಲೆ ಕಾಣೋ ವಸ್ತುಗಳು ಸಿಗ್ತಾವೆ, ಅದಕ್ಕೆ ತೊಳಗೆ ಬರಂಗಿಲ್ಲ. ಬಂಗಾರಗತ್ಲೆನ ಕಾಣತೈತಿ ಕಡಿಮೆನಾಗ ಸಿಗತೈತೆ ಅಂತ ಬಾಯ್ ಮಾಡಕ್ಕೆ ಬರಂಗಿಲ್ಲ. ಬಂಗಾರ ವೀಕ್ಷಕರೇ ಬಂಗಾರನ ಅತ್ರಗತ್ಲೆ ಕಾಣೋ ಹಂಗೆ ಸ್ವಸ್ಥ ಸಿಕ್ಕರೆ ತೊಗೊಳೋದಿಲ್ಲ. ಅನ್ನಾನ ಬಂಗಾರ ತುಟ್ಟಿ ಸಿಕ್ಕರನು ವೀಕ್ಷಕರೇ ಹತ್ರದ ವ್ಯಾಲ್ಯೂ ಇರ್ತೈತಿ. ಅದ ಕಾರಣ ಬಂಗಾರ ಅಂತ ಕಂಪ್ನಿಗಳನ್ನು ತೊಗೊಂಡು ಕುಂತ್ರಿ ಅಂತಂದ್ರೆ ಲಾಂಗ್ ಟರ್ಮ್ನಾಗ ಖಂಡಿತವಾಗಿ ರೊಕ್ಕ ಮಾಡೇ ಮಾಡ್ತೀರಿ. ಈಗ ನಿಮ್ಮ ತಲೆಯಾಗಿರ್ಬೋದು ಯಾವ ಥರ ನಾವು ಬಂಗಾರ ಅಂತ ಸ್ಟಾಕ್, ಚಲೋ ವ್ಯಾಲ್ಯೂಬಲ್ ಸ್ಟಾಕ್ ಯಾವ ಥರ ನಾವು ಬಾಯ್ ಮಾಡ್ಬೋದು, ಚಲೋ ಫಂಡಮೆಂಟಲ್ ಹೆಂಗೆ ಕಂಡು ಹಿಡಿಯೋದಂತ ನಿಮಗೆ ಗುರ್ತಿರಂಗಿಲ್ಲ. ನಾನು ಅದು ಹೆಂಗೆ ಕಂಡು ಹಿಡಿಯೋದಂತ ನಿಮ್ಮ ತಲೆ ಕ್ವಶನ್ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಪ್ಲೇಲಿಸ್ಟದ ಲಿಂಕ್ ಅಥವಾ ನಿಮ್ಗೀಗ ಪ್ಲೇಲಿಸ್ಟ್ ಕಾಣ್ತಿರ್ಬೋದು ಸ್ಕ್ರೀನ್ ಮ್ಯಾಗನ, ಅಲ್ಲಿ ವೀಕ್ಷಕರೇ ಹೋಗ್ರಿ ಹತ್ರನ basic to advance fundamental analysis ಬಗ್ಗೆ ಕಲ್ಸಾತೀನಿ. ಯಾವ ಥರ ನಾವು ಬೇರೆ ಬೇರೆ ಸೆಕ್ಟರ್ದು ಅನಾಲಿಸಿಸ್ ಮಾಡ್ತೀವಿ, ಬ್ಯಾಂಕಿಂಗ್ ಸೆಕ್ಟರ್ದು ನಾವು ಸ್ಟಾಕ್ಗಳ್ದು ಬೇರೆ ಅನಾಲಿಸಿಸ್ ಮಾಡ್ತೀವಿ ರೀ. ನಾನು ಬ್ಯಾಂಕಿಂಗ್ ಸೆಕ್ಟರ್ದು ಕಂಪ್ನಿಗಳಿಗೆ ಯಾವ ಥರ ಅನಾಲಿಸಿಸ್ ಮಾಡ್ಬೋದು ನಾವು ಅಂತ ಅದ್ರ ಬಗ್ಗೆ ನಾನು ಡೀಟೇಲ್ದಾಗ ಕಲ್ಸಾತೀನಿ. ನೀವು ಪೇಯ್ಡ್ ಕೋರ್ಸ್ಗಳನ್ನು ಬಾಯ್ ಮಾಡ್ರೂ ವೀಕ್ಷಕರು ಅಷ್ಟು ಡೀಟೇಲ್ದಾಗ ಅಷ್ಟು ಸರಳವಾಗಿ ನಿಮಗೆ ತಿಳ್ಸಂಗಿಲ್ಲ, ಅಷ್ಟು ಸರಳವಾಗಿ ನಾ ಫ್ರೀನಾಗ ತಿಳ್ಸತ್ತೀನಿ. ಅಣ್ಣ ಆ ವಿಡಿಯೋಗಳನ್ನು ನಾನು ಹೋಗಿ ನೋಡಿರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕಲ ಇದ್ರೆ ಲೈಕ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ನಾಳೆಯಿಂದ ಮತ್ತೆ ಸ್ಟುಡಿಯೋನಾಗ ನಾ ವಿಡಿಯೋ ಬರ್ತಿರ್ತಾವ. ಧನ್ಯವಾದಗಳು.